ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವಂದನಾ ರಾಮನಾಥನ್. ನಾನು GarbhaGudi I V F centre Marathahalli ಬ್ರಾಂಚಲ್ಲಿ consultant ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಡಿಸ್ಕಸ್ ಮಾಡೋದು causes of female infertility. Mainly ನಮಗೆ ಫೀಮೇಲ್ಸ್ ಅಲ್ಲಿ fertility ಬೇಕಂದರೆ normal functioning ovaries, normal functioning fallopian tubes and normal ಗರ್ಭಕೋಶ ಬೇಕಾಗತ್ತೆ. ಸೊ ಯೂಟ್ರಸ್, ಫ್ಯಾಲೋಪಿಯನ್ ಟ್ಯೂಬ್ಸ್ ಅಥವಾ ಓವರೀಸಲ್ಲಿ ಏನಾದರೂ ಇಶ್ಯೂಸ್ ಇತ್ತಂದರೆ that can lead to infertility. So firstly coming to ovarian causes, ಅಂದರೆ ಓವರಿಯಲ್ಲಿ what all issues can be there. So to start with, ಓವರಿಯಲ್ಲಿ ovulation ಆಗ್ತಾ ಇಲ್ಲ. For instance polycystic ovaries. So some patients ಅವ್ರಿಗೆ ಪಾಲಿಸಿಸ್ಟಿಕ್ ಓವರೀಸ್ ಇರುತ್ತೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ. ಈ ಥರ ಪೇಷಂಟ್ಸ್ಗೆ ತಿಂಗಳ ತಿಂಗಳ ಎಗ್ ಗ್ರೋ ಆಗಿ ರಿಲೀಸ್ ಆಗಬೇಕು, ಅದು ಆಗ್ತಾ ಇಲ್ಲ. ಸೊ ಅದಕ್ಕೆ ಅವರ ಅವರಲ್ಲಿ infertility ಇರ್ಬೋದು. ಆಮೇಲೆ ಸಮ್ ಪೇಷಂಟ್ಸ್ಗೆ ಏಜ್ ರಿಲೇಟೆಡ್ ಎಗ್ ಕ್ವಾಲಿಟಿ ಕಡಿಮೆ ಆಗಿಬಿಡತ್ತೆ. ಎಸ್ಪೆಷಲಿ ಫೀಮೇಲ್ಸ್ಗೆ ತರ್ಟಿ ಫೈವ್ ಇಯರ್ಸ್ ಆಗಿದ ಮೇಲೆ, ಬಿಯಾಂಡ್ ತರ್ಟಿ ಫೈವ್ ಇಯರ್ಸ್ ಅವ್ರದ್ದು ಎಗ್ ಕ್ವಾಲಿಟಿ ತುಂಬಾ ಕಡಿಮೆ ಆಗಿಬಿಡತ್ತೆ. ಎಗ್ ನಂಬರ್ಸು, ಎಗ್ ಸಂಖ್ಯೆ that will also come down. So ಅದನ್ನು ಕಡಿಮೆ ಆಗಿಬಿಡತ್ತೆ. ಹಿಂಗೆ ಈ ಥರ ಏನಾದರೂ ಇಶ್ಯೂಸ್ ಇತ್ತಂದರೆ ಅವ್ರಿಗೆ fertility ಇಶ್ಯೂಸ್ ಇರಬಹುದು. ಆಮೇಲೆ coming to fallopian tubes. So fallopian tubes ಅಂದರೆ ಎಗ್ ರಿಲೀಸ್ ಆಗಿದ ಮೇಲೆ ಅದು ಫ್ಯಾಲೋಪಿಯನ್ ಟ್ಯೂಬ್ಸ್ ಒಳಗಡೆ ಬರುತ್ತೆ. ನ್ಯಾಚುರಲ್ ಆಗಿ ರಿಲೇಷನ್ಸ್ ಇಡುವಾಗ, ಇಲ್ಲ ಅಂದರೆ I U ಐಯಲ್ಲಿ ನಾವು ಸ್ಪರ್ಮ್ಸ್ ಯೂಟ್ರಸ್ ಒಳಗಡೆ ಹಾಕ್ತೀವಿ. ಸೊ ಇದರಲ್ಲಿ ಸ್ಪರ್ಮ್ಸ್ ತಾನ ಸ್ವಿಮ್ ಮಾಡಿಕೊಂಡು ಫ್ಯಾಲೋಪಿಯನ್ ಟ್ಯೂಬ್ ಒಳಗಡೆ ಹೋಗಿ ಎಗ್ ಸ್ಪರ್ಮ್ ಅಲ್ಲಿ ಮೀಟ್ ಜಾಯಿನ್ ಆಗಿ ಎಂಬ್ರಿಯೋ ಫಾರ್ಮ್ ಆಗುತ್ತೆ. So fallopian tubes in case block ಏನಾದರೂ ಇತ್ತಂದರೆ ಇದು ಎಗ್ ಆ್ಯಂಡ್ ಸ್ಪರ್ಮ್ ಮೀಟ್ ಆಗೋದು ಚಾನ್ಸಸ್ ಕಡಿಮೆ ಆಗಿಬಿಡುತ್ತೆ, ಆಲ್ಮೋಸ್ಟ್ ಇಂಪಾಸಿಬಲ್ ಆಗಿಬಿಡುತ್ತೆ. ಈ ಥರ ಪೇಷಂಟ್ಸಲ್ಲಿ, ಫ್ಯಾಲೋಪಿಯನ್ ಟ್ಯೂಬ್ ಬ್ಲಾಕ್ ಇರೋ ಪೇಷಂಟ್ಸಲ್ಲಿ infertility ಚಾನ್ಸಸ್ ಜಾಸ್ತಿ ಇರುತ್ತೆ ಆ್ಯಂಡ್ ಅವ್ರಿಗೆ I V F ಬೇಕಾಗುತ್ತೆ. Then coming to your uterus. ಯೂಟ್ರಸ್ಸಲ್ಲಿ uterus lining ಇರುತ್ತೆ. ಈ ಯೂಟ್ರಸ್ ಲೈನಿಂಗ್ ಹೆಲ್ದಿಯಾಗಿ ಇರಬೇಕು, ಸೊ that embryo ಅಲ್ಲಿ ಹೋಗಿ, ಭ್ರೂಣ ಅಲ್ಲಿ ಹೋಗಿ ಅಟ್ಯಾಚ್ ಆಗಿ ಇದು ಪ್ರೆಗ್ನೆನ್ಸಿ ಕೊಡೋಕ್ಕೆ. ಸೊ ಕೆಲವರಿಗೆ ಯೂಟ್ರಸ್ ಲೈನಿಂಗಲ್ಲಿ ಇಶ್ಯೂಸ್ ಇರ್ಬೋದು. ಫಾರ್ ಎಕ್ಸಾಂಪಲ್ ಅಡಿನೋಮಯೋಸಿಸ್ ಇರೋ ಪೇಷಂಟ್ಸ್ಗೆ ಲೈನಿಂಗ್ ಚೆನ್ನಾಗಿ ಬರಲ್ಲ, ಇಲ್ಲ ಕೆಲವ್ರ ಪೇಷಂಟ್ಸ್ಗೆ ಪಾಲಿಪ್ಸ್ ಇರುತ್ತೆ. ಪಾಲಿಪ್ಸ್ ಅಂದರೆ ಯೂಟ್ರಸ್ ಲೈನಿಂಗಲ್ಲಿ ಎಕ್ಸ್ಟ್ರಾ ಗ್ರೋತ್ ಇರುತ್ತೆ, ಲೈನಿಂಗನ್ನು ಅನ್ಹೆಲ್ದಿ ಮಾಡಿಬಿಟ್ಟು ಅದು ಎಂಬ್ರಿಯೋ ಅಟ್ಯಾಚ್ಮೆಂಟ್ಗೆ ಇಶ್ಯೂಸ್ ಕೊಡುತ್ತೆ. ಸೊ ಈ ಥರ ಪೇಷಂಟ್ಸ್ಗೆ ಅದೆಲ್ಲ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಪ್ರೆಗ್ನೆನ್ಸಿ ಮಾಡಬೇಕಾಗತ್ತೆ, ಇಲ್ಲ ಅಂದರೆ they will suffer from infertility problems. ಆಮೇಲೆ ಸಮ್ ಪೇಷಂಟ್ಸ್ಗೆ ಮಲ್ಟಿಪಲ್ ಫೈಬ್ರಾಯ್ಡ್ಸ್ ಇರುತ್ತೆ, ಯೂಟ್ರಸ್ ಒಳಗಡೆ ಕಟ್ಟಿಗಳು ಬ ಬಂದ್ಬಿಡುತ್ತೆ ಯೂಟ್ರಸ್ ವಾಲಲ್ಲಿ. ಸೊ ಇದು ಫೈಬ್ರಾಯ್ಡ್ಸ್ ಬಂದು ಯೂಟ್ರಸ್ದು ಕಾಂಟ್ರಾಕ್ಷನ್ಸ್ ಜಾಸ್ತಿ ಮಾಡಿಬಿಡತ್ತೆ ಅಥವಾ ಯೂಟ್ರಸ್ದು ಲೈನಿಂಗಲ್ಲಿ ಪ್ರೊಟ್ರೂಟ್ ಆಗುತ್ತೆ. ಈ ಥರ ಪೇಷಂಟ್ಸ್ಗೂ ಪ್ರೆಗ್ನೆನ್ಸಿ ಆಗೋದು ಚಾನ್ಸಸ್ ಕಡಿಮೆ ಇರುತ್ತೆ. So if you see, ತುಂಬ ಕಾರಣಗಳಿದೆ. Though uterus, fallopian tube, ovaries, ಇದು ಮೂರು ಆರ್ಗನ್ಸಲ್ಲಿ ಎಷ್ಟೋ ಇಶ್ಯೂಸ್ ಇರ್ಬೋದು which can lead to infertility in females. So ಇದೆಲ್ಲ ಇಶ್ಯೂಸ್ ನಾವು ಡಯಾಗ್ನೋಸ್ ಮಾಡಿ ಬೇಸ್ಡ್ ಆನ್ the problem ನಾವು ಟ್ರೀಟ್ಮೆಂಟ್ ಕೊಟ್ಟಿದೆ ಅಂದರೆ it is easy for the patients to conceive.